Nineteen seventy ಫೈವಿಂದ nineteen seventy ನೈನಲ್ಲಿ ಹದಿಮೂರು lakh ಜನನ ಕೊಂದಿರುವ ಈ ಜಾಗ. ಇಲ್ಲೆಲ್ಲ ಒಳಗಡೆ ನಿಮಗೆ ಸ್ಕಲ್ಸ್ ಎಲ್ಲ ಕಾಣುತ್ತೆ ಬಂದು ನೋಡಿದ್ರೆ ನೀವು. ಆಗಿನ ಕಾಲದ ಆ, ಏನೋ ರಾಜ್ಯ ಆಳ್ತಿದ್ದ ಮನುಷ್ಯ ಏನೋ ಎವ್ರಿ ಡೇ ಟ್ರಕ್ಕಿಂದ ಏನೋ this is where the ಚಿಲ್ಡ್ರನ್ನ ತಲೆ ಜಜ್ಜಿ to the tree they would kill people. ಹದಿಮೂರು lakh ಜನನ. This is where women, children were found you know without without clothes on their body as such. Four fifty people died here. ಆ ಥರ ಲೆಕ್ಕ ಹಾಕೊಂಡು ಹೋದರೆ ನೀವು ಹದಿಮೂರು lakh ಜನ ಸಾಯಿಸ್ಬಿಡಿ. ಕರ್ಕೊಂಬರೋದು, ಕೊಲ್ಲೋದು, ಇಮ್ಮಿಡಿಯೇಟಾಗಿ ಡಿ ಡಿ ಟಿ ಪೌಡರ್ ಹಾಕೋದು, ಸೊ that ಏನೋ ಸ್ಮೆಲ್ ಆಚೆ ಹೋಗದಿರಲಿ ಅಂದ್ಬಿಟ್ಟು. ಯಾಕಂದ್ರೆ ಅಕ್ಕಪಕ್ಕ ಫೀಲ್ಡಲ್ಲಿ ಕೆಲಸ ಮಾಡೋರ್ಗೆ ಏನು ಮಾಡ್ತಾರೆ ಅಂತ ಗೊತ್ತಾಗ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು they made all the plans. ಟ್ರಕ್ಕಲ್ಲಿ ಕರ್ಕೊಂಬರೋದು, ಕರ್ಕೊಂಬರೋದು, ಕೊಲ್ಲೋದು, ಕೊಲ್ಲೋದು. This is all the dead nineteen seventy five. ಈ ಜಾಗದಲ್ಲಿ ಏನೋ they used to store coffins before ಏನೋ ಅದನ್ನ ಒಂದು ಒಂದೊಂದು ಜಾಗದಲ್ಲಿ ಒಂದೊಂದು ಬಾಡಿನ ಇಟ್ಕೊಂಡು ಹೋಗ್ತಾ ಇದ್ರು. You can't even imagine. You should come to this place once to realise life.